ಹಾಯ್, ಹಲೋ, ನಮಸ್ಕಾರ. ಇದು Savitha Shetty YouTube channel. ಇವತ್ತು ನಾವು ಹಬ್ಬ ಮಾಡ್ತಾಯಿದ್ದೀವಿ. ಇದು ಯಾವ ಹಬ್ಬ, ಏನಕ್ಕೆ ಈ ಹಬ್ಬ ಮಾಡಬೇಕು, ಮಾಡಿದ್ರೆ ಏನು ಉಪಯೋಗ ಅಂತ ಲಾಸ್ಟ್ನಲ್ಲಿ ಹೇಳ್ತೀನಿ. ಈ ಹಬ್ಬಕ್ಕೆ ಮಾಡಬೇಕಾಗಿರೋದು ಇಷ್ಟೇ: ಅನ್ನ, ಸಾಂಬಾರು, ಮುದ್ದೆ, ಕಾಳು ಪಲ್ಯ ಮತ್ತು ಟೊಮ್ಟ. ಮೊದಲಿಗೆ ಮೂರು ಥರದ್ದು ಕಾಳು ತೊಗೋಬೇಕು. ಆ ಕಾಳು ಯಾವುದ್ಯಾವುದು ಅಂದರೆ ಕಡಲೆಕಾಳು, ತೊಗರಿಕಾಳು ಮತ್ತು ಅವರೆಕಾಳು. ಇದನ್ನ ನೀಟಾಗಿ ಕಲ್ಲೆಲ್ಲ ಆರಿಸಿ ಒಂದು ಪಾತ್ರೆಗೆ ಹಾಕ್ಕೊಬೇಕು. ಪಾತ್ರೆಗೆ ಹಾಕ್ಕೊಂಡ್ಮೇಲೆ ಅದನ್ನು 2 ಟೈಮ್ಸು ವಾಶ್ ಮಾಡ್ಕೊಬೇಕು. ವಾಶ್ ಮಾಡಾದಮೇಲೆ ಬೇಕಾದರೆ ನೀವು ನೆನೆಸು ಕೂಡ ಮಾಡ್ಬೋದು. ಬಟ್ ನನಗೆ ತೊಗರಿಕಾಳು ನನಗೆ ಸಿಗಲಿಲ್ಲ, ಹಂಗಾಗಿ ನನಗೆ ನೆನೆಸಿಡೋಕ್ಕೆ ಟೈಮ್ ಸಾಕಾಗಲಿಲ್ಲ. ನೀವು ಬೇಕಾದರೆ ನೆನೆಸಿಟ್ಟು ಮಾಡ್ಕೊಬೋದು. ಡೈರೆಕ್ಟು ಕುಕ್ಕರ್ಗೆ ಹಾಕಿದೆ. ಕುಕ್ಕರಲ್ಲಿ 4 ವಿಷಲ್ ಮಾಡಿಸಿದ್ರೆ ಸಾಕು. ಆಗೋದ್ರೊಳಗೆ ನನ್ನ ಕೆಲಸ ಮುಗಿಸ್ಬರೋಣ ಅಂತ ಬಟ್ಟೆ ಹೊಲಿಯೋಕ್ಕೆ ಬಂದೆ. ವಿಷಲ್ ಆರಿದ ಮೇಲೆ ಅದನ್ನು ನೀರನ್ನು ಎಲ್ಲ ತೆಗೆದು ಒಂದು ಕಡೆ ಇಟ್ಕೊಬೇಕು. ಆ ಕಾಳಲ್ಲಿ ಬಸ್ಸಾಂಬಾರು ಮಾಡ್ಕೊಬೇಕು. ನಾನು ಬಸ್ಸಾಂಬಾರು ಮಾಡಿಕೊಂಡೆ. ಅದಾದಮೇಲೆ ಮುದ್ದೆಗಿಡೋಣ ಅಂತ ಅಂದ್ಬಿಟ್ಟು ಮುದ್ದೆನೂ ಮಾಡಿಕೊಂಡೆ.
ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ, ಈ ಜಗವಿದೆ ನವರಸಗಳ.
ಪಕ್ಕದಲ್ಲಿ ಸಾಂಬಾರು ರೆಡಿಯಾಗಿತ್ತು. ಇನ್ನೇನು ಅದಕ್ಕೊಂದು ಸ್ವಲ್ಪ ಒಗ್ಗರಣೆ ಹಾಕಿದರೆ ಮುಗೀತು ಅಂದ್ಕೊಂಡು ಒಗ್ಗರಣೆಯನ್ನು ಒಂದು ಸ್ವಲ್ಪ ಹಾಕ್ಬಿಟ್ಟೆ.
ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ಸಾಂಬಾರು ರೆಡಿ ಆಯಿತು. ಇನ್ನೇನು ಕಾಳು ಒಗ್ಗರಣೆ ಒಂದು ಮಾಡ್ಕೊಬೇಕು.
Wow. Yeah. Uh-huh.
ಕಾಳು ಒಗ್ಗರಣೆನೂ ಆಯಿತು, ಅಡುಗೆನೂ ಎಲ್ಲ ಆಯಿತು. ಇನ್ನೇನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ನಾವು ಪೂಜೆನ ದೇವ್ರ ಮನೆಯಲ್ಲಿ ಇಡಬಾರ್ದು, ಅದನ್ನೇ ಒಂದು ಸಪ್ರೇಟ್ ಜಾಗದಲ್ಲಿ ಇಡಬೇಕು. ಅಂದರೆ ನಾವು ಪಕ್ಷ ಮಾಡ್ತೀವಲ್ಲ ಆ ಥರ, ಅದಕ್ಕೆ ಆ ಥರ ಇದು ಸಂಬಂಧಪಟ್ಟಿರೋದು. ಹಾಗಾಗಿ ಇದನ್ನು ಸಪ್ರೇಟಾಗಿ ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನಾವು ಪೂಜೆ ಮಾಡ್ತೀವಲ್ಲ ಅಲ್ಲಿ ಅದನ್ನೆಲ್ಲ ಒರೆಸ್ಕೊಂಡು ರಂಗೋಲಿ ಇಟ್ಟು ಅದು ಬಾಳೆ ಎಲೆ ಇಡಬೇಕು. ಅದಾದಮೇಲೆ ಅಕ್ಕಿ ಹಾಕಬೇಕು ಅದ್ರ ಮೇಲೆ, ಅಂದರೆ ಕಳಸ ನಾವು ಇಡ್ತೀವಲ್ಲ ಅದು ಕೂರಬೇಕಲ್ವ ಅದಕ್ಕೆ. ಆಮೇಲೆ ವೀಳ್ಯದೆಲೆ, ಅಡಿಕೆ ಮತ್ತು ಬಾಳೆಹಣ್ಣು ಮತ್ತು ಹೂವು ದೀಪ, ಆಮೇಲೆ ಒಂದು ಲೋಟ ಅಕ್ಕಿ, ಆಮೇಲೆ ಒಂದು ಲೋಟ ನೀರು, ಅರಿಶಿಣ, ಕುಂಕುಮ, ಆಮೇಲೆ ದೀಪ ಹಚ್ಕೊಬೇಕು. ಆಮೇಲೆ ಮತ್ತೆ ಇನ್ನೊಂದು ಬಾಳೆ ಎಲೆಯಲ್ಲಿ ನಾವು ಅಡುಗೆ ಮಾಡಿರ್ತೀವಲ್ಲ ಅದನ್ನೆಲ್ಲ ನೈವೇದ್ಯ ಮಾಡೋಕ್ಕಿಡಬೇಕು. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಟೊಮ್ಟ. ಟೊಮ್ಟ ನಾನು ಮುಂಚೆನೇ ಮಾಡಿಟ್ಕೊಂಡಿದ್ದೆ, ಹಾಗಾಗಿ ಅದನ್ನು ತೋರ್ಸೋಕ್ಕಾಗಲಿಲ್ಲ. ಅದಾದಮೇಲೆ ನಾನು ಮತ್ತು ನನ್ನ ಮಗಳು ಇಬ್ಬರು ಪೂಜೆ ಮಾಡ್ದೋ.
ಈ ಹಬ್ಬದ ಹೆಸರು ಮಾರಿ ಹಬ್ಬ ಅಂತ. ಈ ಮಾರಿ ಹಬ್ಬ ಯಾಕೆ ಮಾಡಬೇಕು ಅಂದರೆ, ನೆಗೆಟಿವ್ ಹೋಗಿ ಪಾಸಿಟಿವ್ ಬರುತ್ತೆ. ಅದಕ್ಕಿಂತ ಮುಖ್ಯವಾಗಿ ಮಕ್ಕಳು ಇರೋ ಮನೇಲಿ ಇದನ್ನು ಮಾಡಬೇಕು. ಮಕ್ಕಳಿರೋ ಮನೇಲಿ ಯಾಕೆ ಮಾಡಬೇಕು ಅಂತ ಅಂದರೆ, ಮಕ್ಕಳುಗಳಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಅಂದರೆ ಕಿವಿ ನೋವು, ತಲೆನೋವು, ಅಮ್ಮ, ಆಮೇಲೆ ಗದ್ಕಟ್ಟು, ಇಂಥ ಏನಾರು ಸಣ್ಣ ಪುಟ್ಟ ಸಮಸ್ಯೆಗಳು ಅಂದರೆ ಅಲರ್ಜಿ ಏನಾದರೂ ಇದ್ದರೆ ಅದು ಹೋಗುತ್ತೆ ಅಂತ ನಂಬಿಕೆ ಅಷ್ಟೆ. ಇದನ್ನು ನಾವು ಶಿವರಾತ್ರಿ ಹಬ್ಬ ಬರೋ ಮುಂಚೆನೇ ಮಾಡಬೇಕು. ಅಂದರೆ ಯಾವ ವಾರ ಮಾಡಬೇಕು ಅಂದರೆ ಗುರುವಾರ, ಮಂಗಳವಾರ, ಇಲ್ಲ ಅಂತಂದರೆ ಭಾನುವಾರ. ಇವತ್ತು ಭಾನುವಾರ ಆಗಿತ್ತು, ಹಂಗಾಗಿ ನಾನು ಭಾನುವಾರ ಮಾಡಿಕೊಂಡೆ. ಇನ್ನೊಂದು 3 ದಿವಸ 4 ದಿವಸ ಇದೆ ಹಬ್ಬ ಬರೋದಕ್ಕೆ, ಅಷ್ಟರೊಳಗೆ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಮುಗಿಸ್ಕೊಂಡ್ವಿ ಇವತ್ತು. ನಮ್ಮ ಮಕ್ಕಳ ಆರೋಗ್ಯ ನಮ್ಮ ಕೈಯಲ್ಲಿ, ಅದೇ ತಾಯಂದರು ನೋಡ್ಕೊಬೇಕಲ್ವಾ, ಹಾಗಾಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.